इधर से ಓಕೆ. ಜೈ ಶ್ರೀರಾಮ್. ಬನ್ನಿ ಸೋಮವಾರ.
ಹಾಂ.
ಜೈ ಶ್ರೀರಾಮ್.
इसे डालो इधर।
ಎಷ್ಟು ಕ್ಲಾಸ್ are studying?
Tenth ಆಯ್ತು.
ಟೆಂತ್ ಓವರಾ?
ಹಾಂ.
ಹಾಂ. ಜೈ ಶ್ರೀರಾಮ್. ಭಗವಂತ ಎಲ್ಲರನ್ನೂ ಕಾಪಾಡಪ್ಪ.
ನೀವು ಸರ್ ನಿಧಾನ, ಪ್ಯಾಂಟ್ ಗಿಟ್ಟು ಚಾಕು.
ಏನು ಏನು ಕರೆಂಟ್ ಇದೆಯಲ್ಲ?
ಇಲ್ಲ ಇಲ್ಲ, ಏನಿಲ್ಲ.
ಪ್ಯಾಂಟ್ ಇಳಿಯುವಾಗ ಸರ್ ಒಂದು.
ಇಲ್ಲಿ ಇಲ್ಲಿ ಹಾವುಗಳ ರಕ್ಷಣೆ ಮಾಡ್ಬೇಕಾದ್ರೆ ಎಲ್ಲ ಇರುತ್ತಪ್ಪ.
ಬಂದು ನಾವು.
ಕೊಡ್ಲ ಆ ಕಡೆ ಲ್ಯಾಡ್ರು?
ಲ್ಯಾಡ್ರ್ ಬೇಡ. ಜಯ ಆಂಜನೇಯ.
ಸರ್ ಮೆಲ್ಲಣ.
ಹಿಡ್ಕೊ ಹಿಡ್ಕೊಳ್ಳಿ, ಪರವಾಗಿಲ್ಲ.
ಅದೇ ಟೈಟ್ ಇದೆ, ಕೀಳ ಕೀಳಲ್ಲ.
ಓ, ಕಪ್ಪೆ ಐತಿಲ್ಲಿ. ಜೈ ಶ್ರೀರಾಮ್. ಕಪ್ಪೆ ಕುತ್ಕೊಂಡೈತಿ ಇಲ್ಲಿ. ಜೈ ಆಂಜನೇಯ, ಜೈ ಶ್ರೀರಾಮ್. ನಡೆಯೋ ಬಂಗಾರಿ, ನೀನು ನಿನ್ನ ಹುಡ್ಕೊಂಡೇ ಬಂದಿರೋದದು. ಸಿಕ್ಬೇಡ, ಹಿಡ್ಕೊಂಡು ತಿನ್ಕೊಂಡ್ಬಿಡ್ತತೋ. ಬರ ಈ ಕಡೆ. ಬರ ಭಯ್ಯ.
बोल रहा था ना, पकड़ तो पकड़ ले जा। नहीं नहीं नहीं, ब- बहुत फोर्स कर रहा था।
ಹಿಡಿದ್ಬಿಡ್ತೀನಿ.
ड- डंडा लेके गया था ना, पकड़ रहा बोल रहे।
ಹಿಡಿದ್ಬಿಡ್ತೀನಿ ಅಂತ ಓಡೋದ.
ಓ, ಕಪ್ಪೆ ಐತಿಲ್ಲಿ. ಜೈ ಶ್ರೀರಾಮ್. ಕಪ್ಪೆ ಕುತ್ಕೊಂಡೈತಿ ಇಲ್ಲಿ. ಜೈ ಆಂಜನೇಯ, ಜೈ ಶ್ರೀರಾಮ್. ನಡೆಯೋ ಬಂಗಾರಿ, ನೀನು ನಿನ್ನ ಹುಡ್ಕೊಂಡೇ ಬಂದಿರೋದದು. ಸಿಕ್ಬೇಡ, ಹಿಡ್ಕೊಂಡು ತಿನ್ಕೊಂಡ್ಬಿಡ್ತತೋ. ಬರ ಈ ಕಡೆ. ಉದರ್ ದೇಖೋ, ಫ್ರಾಗೆ. ಹಾಂ, ಅದಕ್ಕೆ ಊಟನೂ ಅಲ್ಲಿದೆ. ಅದು ಎದುರ್ಕೊಂಡು ಆ ಕಡೆ ನಿಂತಿದೆ. ಏ ಬರ ರೋಜಾ ಬಂಗಾರಿ, ಅಲ್ಲೆಲ್ಲೋಯ್ತೆ, ಎಲ್ಲಿ ಹೋಗಕ್ಕೆ ಜಾಗ ಇಲ್ಲ ಬಮ್ಮ. ಯಾವ ಕಡೆ? ಎಲ್ಲ ಅಲ್ಲಿಂದ ಬಂತು ಸರ್? ಈ ಕಡೆಯಿಂದನೇ ಬಂತಾ? ನೀವೆಲ್ಲ ನೋಡಿದ್ರ ಅದನ್ನ ಬಂದಿದ್ನಾ? ಜೈ ಶ್ರೀರಾಮ್. ಓಕೆ, ಜೈ ಶ್ರೀರಾಮ್. ಬನ್ನಿ ಸೋಮವಾರ.
ಹಾಂ.
ಜೈ ಶ್ರೀರಾಮ್.
इसे डालो इधर।
ಎಷ್ಟು ಕ್ಲಾಸ್ are studying?
Tenth ಆಯ್ತು.
ಟೆಂತ್ ಓವರಾ?
ಹಾಂ.
ಹಾಂ. ಜೈ ಶ್ರೀರಾಮ್. ಭಗವಂತ ಎಲ್ಲರನ್ನೂ ಕಾಪಾಡಪ್ಪ.
ನೀವು ಸರ್ ನಿಧಾನ, ಪ್ಯಾಂಟ್ ಗಿಟ್ಟು ಚಾಕು.
ಏನು ಏನು ಕರೆಂಟ್ ಇದೆಯಲ್ಲ?
ಇಲ್ಲ ಇಲ್ಲ, ಏನಿಲ್ಲ.
ಪ್ಯಾಂಟ್ ಇಳಿಯುವಾಗ ಸರ್ ಒಂದು.
ಇಲ್ಲಿ ಇಲ್ಲಿ ಹಾವುಗಳ ರಕ್ಷಣೆ ಮಾಡ್ಬೇಕಾದ್ರೆ ಎಲ್ಲ ಇರುತ್ತಪ್ಪ.
ಬಂದು ನಾವು.
ಕೊಡ್ಲ ಆ ಕಡೆ ಲ್ಯಾಡ್ರು?
ಲ್ಯಾಡ್ರ್ ಬೇಡ. ಜಯ ಆಂಜನೇಯ.
ಸರ್ ಮೆಲ್ಲಣ.
ಹಿಡ್ಕೊ ಹಿಡ್ಕೊಳ್ಳಿ, ಪರವಾಗಿಲ್ಲ.
ಅದೇ ಟೈಟ್ ಇದೆ, ಕೀಳ ಕೀಳಲ್ಲ.
ಹಾಂ, ಇಟ್ಕೊಡಪ್ಪ ಸ್ಟಿಕ್ಕು.
ಸ್ಟಿಕ್ ಕೊಡಪ್ಪ.
ಏ ಅಲ್ಲಿ ಬರ್ತಾ ಕೊಡು.
ಬರುತ್ತೆ ಬರುತ್ತೆ ಬರುತ್ತೆ.
ಜೈ ಶ್ರೀರಾಮ್. ಇದರ್ ಏ ಕಪ್ಪೆ ಬೇರೆ ಇದೆ ಅಲ್ಲಿ.
ಹಾಂ ಹಾಂ
ಜೈ ಶ್ರೀರಾಮ್. ಅವೋ ಬೈ ಫೋನ್ ಫೋನ್ ಉಧರ್ ದೇಖೋ ಫ್ರಾಗೆ. ಹಾಂ, ಅದಕ್ಕೆ ಊಟನೂ ಅಲ್ಲಿದೆ, ಅದು ಎದುರ್ಕೊಂಡು ಆ ಕಡೆ ನಿಂತಿದೆ.
ಹ್ಞೂ.
ಏ ಬರೋ ರೋಜಾ ಬಂಗಾರಿ, ಅಲ್ಲೆಲ್ಲೋಯ್ತೆ, ಎಲ್ಲೂ ಹೋಗೋಕೆ ಜಾಗ ಇಲ್ಲ ಬೊಮ್ಮ.
ಓ ಏನು ಅಣ್ಣ ಹಿಂಗೆ ಕರ್ತೀನಿ ನಾನು? ಎತ್ತಿಗೆಲ್ಲ ಕರ್ತಿ.
ಅಪ್ಪ ಜೈ ಶ್ರೀರಾಮ್, ಜೈ ಆಂಜನೇಯ. ಹಾಗೆ ಇಲ್ಲಿ ಬರಲ್ಲ, ಎಲ್ಲಿ ಜಾಗ ಇಲ್ಲ. ಹಾಂ ಬರ ಭಯ್ಯ,
ಈಗ ಅಲ್ಲೇ ಕೊಟ್ಬಿಡೋದ ಎಲ್ಲ ನಿನಗೆ?
ಬಾಕ್ಸ್ ಕೊಟ್ಬಿಡೋಣ ಅಣ್ಣ. ನೀನು ಅಲ್ಲೇ ಇರು, ನಾ ಬಾಕ್ಸ್ ಕೊಡ್ತೀನಿ.
ಬಾಕ್ಸ್ ಕೊಡ್ತೀಯಾ?
ಅಣ್ಣ, ನೀನು ಅಲ್ಲೇ ಇರು, ನಾವು
ಹಾಂ ಬಿಡಪ್ಪ.
ಬಾ ಇಳಿಯೋ.
ಜೈ ಆಂಜನೇಯ. ಎಲ್ಲಿದ್ಯಪ್ಪ ಬಂಗಾರ?
ವಿಡಿಯೋ ತೆಗ್ದೇನು ಸಣ್ಣ
ಎಲ್ಲೆಲ್ಲೆಲ್ಲೆಲ್ಲೆಲ್ಲೆಲ್ಲ ಹೋಯ್ತಾನೆ ನೋಡಪ್ಪ ಇವನು. ಅಲ್ಲೆಲ್ಲೂ ಜಾಗ ಇಲ್ಲ ಬ
ಬಂತು ಬಂತು ಬಂತು.
ಬಡ ಬಿಡ್ಸಿ ಬಿಡಿ ಆಮೇಲೆ.
ಊಟ ಮಾಡ್ಬಿಟ್ಟೈತೆ ಸೋಮು, ಊಟ ತಿಂದೈತೆ ಚೆನ್ನಾಗಿ, ಊಟ ಎಲ್ಲ ಕ್ಲೀನಾಗಿ.
ಹಾಂ, ತಿಂದೈತಲ್ಲ.
ಲೆಲೆ ಬಾರ, ಅಲ್ಲೆಲ್ಲ ಸೇರಿ ನೋಡು, ಕಂಬಿ ಒಳಗೆ ಇದೇ ಕೆಲಸ ನೋಡಿ, ಹಿಂಗೆ ಹಾಕಿ ಕಂಬಿ ಒಳಗೆಲ್ಲ ಸೇರ್ಕೊಂಡು.
ಹಾಂ,
ಹಾಂ ಬಾ ಈಗ ನೋಡ್ದಪ್ಪ ನೀನೆ.
ಅಯ್ಯ ಅಣ್ಣ, ಅವನೇ ಕಾಮಿಡಿ ಮಾಡ್ತಿದ್ದ ಮೊದಲು, ನಾನು ಹಿಡ್ದ್ಬಿಡ್ತೀನಿ
ಜೈ ಶ್ರೀರಾಮ್.
अमीन
ಅಂತ.
ಏ ಬಂಗಾರಿ,
बोल रहा था ना, पकड़ दो, पकड़ ले जा। नहीं नहीं नहीं, ब- बहुत फोर्स कर रहा था, ड- डंडा लेके गया था ना, पकड़ रहा बोल रहे।
ಹಾ, ಹಿಡ್ದ್ಬಿಡ್ತೀನಿ ಅಂತ ಓದ,
ಜೈ ಶ್ರೀರಾಮ್.
ಹಿಡಿದ್ಬಿಡ್ತೀನಿ ಅಂತ ಓಡೋದ. ಓಡಿಸ್ಬಿಡು ಅವನು ಹೆಂಗಂಗ.
ನಾಗರಾವ ಅದು.
ಅಲ್ಲ ಅಲ್ಲ.
Trinket snake,
ಯಾರು ಹೇಳಿದ್ರು?
search in Google.
ಅವ್ರು ಹೇಳಿ ಫಸ್ಟ್ ಫೋಟೋದ ನೋಡ್ಬಿಟ್ಟು.
ಅದಕ್ಕೆ ಮುಂಚೆನೇ ಹೇಳಿದೆ ಅವನು, ಗೂಗಲಲ್ಲಿ ಚೆಕ್ ಮಾಡು ಅಂತ ಅವನು.
ನಾನ್ ವೆನಮಸ್.
ಜೈ ಶ್ರೀರಾಮ್. ವಿಡಿಯೋ ಅನ್ಕರೋ. ಏ ಭಾರತಮ್ಮ,
ಅದೇನು ಇದಿಲ್ಲ ಅದು.
ನಾನು ಎಲ್ಲ ಕಚ್ಚುತ್ತೆ, ಕಚ್ತಾರೆ ಯಾವ್ದು ಹಾವು ಎಲ್ಲ.
ನಾನ್ ವೆನಮಸ್ ಅಲ್ಲ.
ಹಾಂ, ರೆಸ್ಕ್ಯೂ ನೋಡಿ ಖುಷಿ ಆಯ್ತಾ? ಎಲ್ಲಾದ್ರೂ ಲೈವ್ ಲೈಫ್ ರೆಸ್ಕ್ಯೂ ನೋಡಿದ್ರಾ? ನೋಡಿದ್ರಾ? ಯಾರು ರೆಸ್ಕ್ಯೂ ಮಾಡಿದ್ದು? ಸೂರ್ಯಕಿರ್ದಿನ್ ಮೈಸೂರು.
ಇವರೆಲ್ಲ ಮೈಸೂರು ಹುಡುಗರೆ.
ಹೌದಾ? I am Bangalore.
ನಾನು ಬೆಂಗಳೂರು.
Okay, Jai Shriram.
Jai Shriram.
Okay, thank you. ಏ ಭಯ, which phone you are using? iPhone? Very good.